ಸ್ನೇಹಿತರೆ, ಇವರ ಬಗ್ಗೆ ನಿಮಗೆ ಗೊತ್ತಾ? ಹನುಮಂತ ದೇವರ ಮತ್ತೊಂದು ಅವತಾರ ಅಂತಲೇ ಹೇಳಲಾಗಿರುವ ನೀಮ್ ಕರೋಲಿ ಬಾಬಾ ನೋಡೋದಕ್ಕೆ ಸಾಮಾನ್ಯರಂತೆ ಕಾಣ್ತಾರೆ, ಆದರೆ ಪವಾಡಗಳ ಪಟ್ಟಿ ತುಂಬ ದೊಡ್ಡದಾಗೇ ಇದೆ. ಇವರ ಭಕ್ತಾದಿಗಳ ಸಂಖ್ಯೆ ಅಂತೂ ಲೆಕ್ಕ ಹಾಕೋಕೆ ಸಾಧ್ಯವೇ ಇಲ್ಲ. ಯಾಕಪ್ಪ ಅಂದರೆ ಪ್ರತಿದಿನ, ಪ್ರತಿ ನಿಮಿಷ, ಪ್ರತಿ ಸೆಕೆಂಡ್ ಕೂಡ ಭಕ್ತಾದಿಗಳು ಇವರಿಗೆ ಹೆಚ್ಚಾಗುತ್ತಲೇ ಇದ್ದಾರೆ. ಸ್ನೇಹಿತರೆ, ಆ್ಯಪಲ್ ಸಂಸ್ಥಾಪಕರಾದ ಸ್ಟೀವಿ ಜಾಬ್ಸ್ 2011ರಲ್ಲಿ ಸಾವನ್ನಪ್ತಾರೆ. ಅವರು ಸಾಯುವ ಕೆಲವು ದಿನಗಳ ಹಿಂದೆ ತಲೆದಿಂಬಿನ ಕೆಳಗೆ ಒಬ್ಬರು ವ್ಯಕ್ತಿಯ ಫೋಟೋ ಇಟ್ಕೊಂಡಿದ್ರು. ಸ್ಟೀವಿ ಜಾಬ್ಸ್ ಸಾವಿರಾರು ಕೋಟಿ ರೂಪಾಯಿ ಶ್ರೀಮಂತರಾಗಿದ್ರೂ ಆ ವ್ಯಕ್ತಿಯ ಮೇಲೆ ತುಂಬ ಭಕ್ತಿ ಇತ್ತು. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಅವರೇ Neem Karoli Baba. Steve Jobs Apple ಸಂಸ್ಥಾಪಕ ನೀಮ್ ಕರೋಲಿ ಬಾಬಾ ಅವರ ಅಪ್ಪಟ ಭಕ್ತರಾಗಿದ್ರು. ಸ್ನೇಹಿತರೆ, ಆ್ಯಪಲ್ ಸಂಸ್ಥೆಯ ಸ್ಟೀವಿ ಜಾಬ್ಸ್ ಮಾತ್ರ ಇವರ ಭಕ್ತರಲ್ಲ. ನೀಮ್ ಕರೋಲಿ ಬಾಬಾ ಅವರ ಭಕ್ತರ ಹೆಸರನ್ನು ನೀವೇನಾದರೂ ಕೇಳ್ಬಿಟ್ರೆ ಖಂಡಿತ ಶಾಕ್ ಮೇಲೆ ಶಾಕ್ ಆಗುತ್ತೆ. ಫೇಸ್ಬುಕ್ ಸಂಸ್ಥಾಪಕ CEO Mark Zuckerberg, cricketer King Kohli, legend MS Dhoni, Sachin Tendulkar, Amitabh Bachchan, Rajinikanth ಎಲ್ಲರೂ ನೀಮ್ ಕರೋಲಿ ಬಾಬಾ ಅವರ ಆರಾಧಕರೇ. ಸಾಕಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳ ಮೊಬೈಲ್ ವಾಲ್ಪೇಪರಲ್ಲಿ ನೀಮ್ ಕರೋಲಿ ಬಾಬಾ ಅವರು ಕಂಡು ಬರ್ತಾರೆ. ಪೂಜ್ಯ ಶ್ರೀ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳು ಮತ್ತು ಸಾಯಿಬಾಬಾ ದೇವರ ರೀತಿಯಲ್ಲೇ ನೀಮ್ ಕರೋಲಿ ಬಾಬಾ ಅವರನ್ನು ಆರಾಧನೆ ಮಾಡುತ್ತಾ ಇದ್ದಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳೇ ಆರಾಧನೆ ಮಾಡುವ ನೀಮ್ ಕರೋಲಿ ಬಾಬಾ ಅವರ ಬಗ್ಗೆ ಸಾಕಷ್ಟು ಜನಗಳಿಗೆ ಗೊತ್ತೇ ಇಲ್ಲ. ಈ ವಿಡಿಯೋದ ಮುಖಾಂತರ ನಿಮಗೆಲ್ಲರಿಗೂ ನೀಮ್ ಕರೋಲಿ ಬಾಬಾ ಅವರ ಬಗ್ಗೆ ಗೊತ್ತಾಗುತ್ತೆ. ಇವರ ಬಗ್ಗೆ ನೀವು ಕೇಳಿದರೆ ಅಯ್ಯಪ್ಪ, ಇಂಥ ಪವಾಡ ಪುರುಷರು ನಮ್ಮ ಜೊತೆಗೆ ಇದ್ರ ಅಂತ ಖಂಡಿತ ಆಶ್ಚರ್ಯ ಆಗುತ್ತೆ. ಒಂದು ಅದ್ಭುತ ಸಂಗತಿ ಏನಪ್ಪಾ ಅಂದ್ರೆ, ಶ್ರೀಮಂತ ವ್ಯಕ್ತಿಗಳಾಗಿರಬಹುದು, ಸಾಮಾನ್ಯ ಭಕ್ತರಾಗಿರಬಹುದು, ಯಾರೇ ಆದರೂ ಬಾಬಾರಿಗೆ ದುಡ್ಡು ಕೊಡೋಕೆ ಬಂದ್ರೆ ದುಡ್ಡನ್ನು ಇಸ್ಕೊಂಡು ಮತ್ತೆ ವಾಪಸ್ ಕೊಟ್ಬಿಡ್ತಿದ್ರು. ದುಡ್ಡು ಇಸ್ಕೊಂಡು ಬಾಬಾ ಅವರು ಏನ್ ಹೇಳ್ತಾ ಇದ್ರು ಅಂದ್ರೆ, ನನಗೆ ಈ ದುಡ್ಡು ಬೇಡ, ಈ ದುಡ್ಡು ಅವಶ್ಯಕತೆ ಇದ್ದವರಿಗೆ ಕೊಡಿ ಅಥವಾ ನೀವೇ ಇಟ್ಕೊಳ್ಳಿ ಅಂತ. ಕೋಟ್ಯಾಂತರ ರೂಪಾಯಿ ದಾನ ಕೊಡಲು ಬಂದ ಸೆಲೆಬ್ರಿಟಿಗಳನ್ನು ತಿರುಗಿ ಕೂಡ ನೋಡಲಿಲ್ಲ ಬಾಬಾ ಅವರು. 1900ನೇ ಇಸ್ವಿಯಲ್ಲಿ ಉತ್ತರ ಪ್ರದೇಶ ರಾಜ್ಯದ ಅಕ್ಬರ್ಪುರ್ ನಗರದಲ್ಲಿ ಜನಿಸ್ತಾರೆ. ಇವರಿಗೆ ನಾಮಕರಣ ಮಾಡಿದ ಮೊದಲ ಹೆಸರು ಲಕ್ಷ್ಮೀ ನಾರಾಯಣ್. ಆಗಿನ ಸಮಯದಲ್ಲಿ ಬಾಲ್ಯ ವಿವಾಹ ಆಗೋದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿತ್ತು. ಈಗಲೂ ಕೂಡ ಬಿಹಾರ್, ರಾಜಸ್ಥಾನದಲ್ಲಿ ಬಾಲ್ಯ ವಿವಾಹ ಅತಿ ಹೆಚ್ಚಾಗಿ ನಡೆಯುತ್ತಲೇ ಇದೆ. ಬಾಬಾ ಅವರು ಹುಟ್ಟಿದ್ದು ತುಂಬ ಅನುಕೂಲಸ್ಥವಾದ ಮನೆಯಲ್ಲಿ. ಅಕ್ಬರ್ಪುರ್ ನಗರದಲ್ಲೇ ಎರಡನೇ ಸಾಹುಕಾರ ಮನೆಯಾಗಿತ್ತು ಬಾಬಾ ಅವರದ್ದು. ಬಾಬಾ ಅವರಿಗೆ 11 ವರ್ಷ ತುಂಬಿದ ತಕ್ಷಣ ಮದುವೆ ಮಾಡಲಾಗುತ್ತೆ. ಸಾಕಷ್ಟು ದುಡ್ಡು ಇದ್ದರೂ ಸಂಸಾರದ ಜೀವನದಲ್ಲಿ ಬೇಸತ್ತು ಕೇವಲ 17ನೇ ವಯಸ್ಸಿಗೆ ಮನೆ ಬಿಟ್ಟು ಹೊರಟು ಹೋಗ್ತಾರೆ. ಮನೆ ಬಿಟ್ಟು ಹೋಗಿದ್ದ ಬಾಬಾ ಅವರನ್ನು ಹುಡುಕಿ ಕರೆತಂದ ಸ್ವಾಮೀಜಿಗಳು ಬಾಬಾ ಅವರ ಪೋಷಕರಿಗೆ ಹೇಳ್ತಾರೆ, ನಿಮ್ಮ ಮಗನನ್ನು ಮತ್ತೆ ಯಾವತ್ತೂ ಓಡಿ ಹೋಗದಂತೆ ನೋಡಿಕೊಳ್ಳಿ, ಇನ್ನೊಮ್ಮೆ ಹೋದರೆ ಖಂಡಿತವಾಗಿಯೂ ಯಾವ ಜನ್ಮದಲ್ಲೂ ನಿಮ್ಮ ಮಗ ನಿಮ್ಮ ಕೈಗೆ ಸಿಗೋದಿಲ್ಲ ಅಂತ ವಾರ್ನಿಂಗ್ ಕೊಡ್ತಾರೆ. ನಂತರದ ದಿನಗಳಲ್ಲಿ ನೀಮ್ ಕರೋಲಿ ಬಾಬಾ ಅವರು ರಾಮಾಯಣ ಪುಸ್ತಕ ಓದಲು ಶುರು ಮಾಡ್ತಾರೆ. ಪುಸ್ತಕವನ್ನು ಓದುತ್ತಾ ಓದುತ್ತಾ ಬಾಬಾ ಅವರು ಎಷ್ಟರ ಮಟ್ಟಿಗೆ ಬದಲಾಗಿ ಬಿಡ್ತಾರೆ ಅಂದ್ರೆ, ದಿನದ 24 ಗಂಟೆ ಪ್ರತಿ ನಿಮಿಷ ಪ್ರತಿ ಸೆಕೆಂಡ್ ಕೂಡ ರಾಮನಾಮ ಜಪದಲ್ಲಿ ಮುಳುಗಿ ಹೋಗ್ತಾರೆ. ಬೇರೆಯವರ ಜೊತೆ ಮಾತನಾಡುತ್ತಲೇ ರಾಮನಾಮ ಜಪ ಮಾಡುತ್ತಿದ್ರು ನೀಮ್ ಕರೋಲಿ ಬಾಬಾ ಅವರು. ಹೀಗೆ ದಿನಗಳು ಸಾಗುತ್ತಾ ಸಾಕಷ್ಟು ದೇವಸ್ಥಾನಗಳನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಬಾಬಾ ಅವರು ಒಂದು ದಿನ ರೈಲಿನಲ್ಲಿ ಪ್ರಯಾಣ ಮಾಡುತ್ತಾ ಇದ್ರು. ಆದರೆ ಟಿಕೆಟ್ ತಗೊಳ್ಳೋಕೆ ಇವರ ಬಳಿ ದುಡ್ಡಿಲ್ಲ. ಟಿಕೆಟ್ ಕಲೆಕ್ಟರ್ ಬಾಬಾ ಹತ್ತಿರ ಬಂದು ನಿಮ್ಮ ಟಿಕೆಟ್ ತೋರಿಸಿ ಅಂತ ಕೇಳ್ತಾರೆ. ಅದಕ್ಕೆ ಬಾಬಾ ಹೇಳ್ತಾರೆ, ನನ್ನ ಬಳಿ ದುಡ್ಡಿಲ್ಲ, ನಾನು ಟಿಕೆಟ್ ತಗೊಂಡಿಲ್ಲ, ಹಾಗೆ ಪ್ರಯಾಣ ಮಾಡುತ್ತೇನೆ ಅಂತ. ಬಾಬಾ ಅವರ ಮಾತಿಗೆ ಕೋಪಗೊಂಡ ಟಿಕೆಟ್ ಕಲೆಕ್ಟರ್ ಆಫೀಸರ್ ಬಾಬಾ ಅವರನ್ನು ಕೆಳಗೆ ಇಳಿಸ್ತಾರೆ. ನಂತರ ಬಾಬಾ, ನಾನು ಎಲ್ಲೂ ಹೋಗಲ್ಲ, ನನ್ನನ್ನು ರೈಲಿನಲ್ಲಿ ಕರ್ಕೊಂಡು ಹೋಗಿ ಅಂತ ಹಠ ಹಿಡಿದು ರೈಲಿನ ಮುಂಬದಿ ಇರುವ ಹಳಿಯ ಮೇಲೆ ಕೂರುತ್ತಾರೆ. ಏನೇ ಮಾಡಿದ್ರೂ ಬಾಬಾ ರೈಲು ಹಳಿಯಿಂದ ಎದ್ದೇಳಲ್ಲ. ರೈಲು ಚಾಲಕನಿಗೆ ಸಿಟ್ಟು ಬಂದು ಬಾಬಾ ಅವರ ಮೇಲೆ ರೈಲನ್ನು ಓಡಿಸಲು ಮುಂದಾಗ್ತಾನೆ. ಆದರೆ ಏನೇ ಮಾಡಿದರೂ ರೈಲು 1 ಮಿಲಿಮೀಟರ್ ಕೂಡ ಮುಂದೆ ಬರೋದಿಲ್ಲ. ನಂತರ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದ ಪ್ರಯಾಣಿಕರು ಬಾಬಾ ಅವರನ್ನು ಗುರುತಿಸಿ ರೈಲು ಸಿಬ್ಬಂದಿಗೆ ಬಾಬಾ ಅವರ ಪವಾಡದ ಬಗ್ಗೆ ಹೇಳ್ತಾರೆ. ರೈಲು ಸಿಬ್ಬಂದಿ ಬಾಬಾ ಅವರ ಬಳಿ ಕ್ಷಮೆ ಕೇಳ್ತಾರೆ. ಬಾಬಾ ಅವರನ್ನು ರೈಲಿನ ಒಳಗೆ ಹತ್ತಿಸಿದ ಮರುಕ್ಷಣವೇ ರೈಲು ಮುಂದೆ ಸಾಗುತ್ತೆ. ನೂರಾರು ಜನಗಳ ಮುಂದೆ ನಡೆದ ಅತಿ ದೊಡ್ಡ ಪವಾಡ ಅಂತಾನೆ ಪರಿಗಣಿಸಲಾಗಿದೆ. ಬಾಬಾ ಅವರು ರೈಲು ಹಳಿಯ ಮೇಲೆ ಕೂತಿದ್ದ ಆ ಪ್ರದೇಶದ ಹೆಸರು ನೀಮ್ ಕರೋಲಿ. ಇದೇ ಕಾರಣಕ್ಕಾಗಿ ಭಕ್ತಾದಿಗಳು ನೀಮ್ ಕರೋಲಿ ಬಾಬಾ ಅಂತ ನಾಮಕರಣ ಮಾಡ್ತಾರೆ. ಈ ಘಟನೆ ಆದ ಬಳಿಕ ನೀಮ್ ಕರೋಲಿ ಬಾಬಾ ಅವರ ಬಗ್ಗೆ ಒಂದಿಷ್ಟು ಜನಗಳಿಗೆ ಗೊತ್ತಾಗುತ್ತೆ. ದೇಶ ವಿದೇಶದಲ್ಲಿ ನೆಲೆಸಿರುವ ಜನಗಳಿಗೂ ಕೂಡ ನೀಮ್ ಕರೋಲಿ ಬಾಬಾ ಅವರ ಬಗ್ಗೆ ಮಾಹಿತಿ ತಲುಪುತ್ತೆ. ದೇಶ ವಿದೇಶದಲ್ಲೂ ಕೂಡ ನೀಮ್ ಕರೋಲಿ ಬಾಬಾ ಅವರ ಆರಾಧಕರಿದ್ದಾರೆ. ಈಗಲೂ ಕೂಡ ಸಾಕಷ್ಟು ಆಶ್ರಮಗಳು ನೀಮ್ ಕರೋಲಿ ಬಾಬಾ ಅವರ ಹೆಸರಲ್ಲಿ ಇದೆ. ಸ್ನೇಹಿತರೆ, ಎರಡನೇ ವಿಶ್ವಯುದ್ಧದ ಸಮಯದಲ್ಲಿ ಬ್ರಿಟಿಷ್ ಸೇನೆಯಲ್ಲಿ ಅನೇಕ ಭಾರತೀಯರು ಕೂಡ ಕೆಲಸ ಮಾಡುತ್ತಾ ಇದ್ರು. ಅದರಲ್ಲಿ ಒಬ್ಬರು ಯೋಧರ ಮನೆಗೆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಬಾಬಾ ಬಂದರು. ಆ ಮನೆಯಲ್ಲಿ ಯೋಧನ ಪೋಷಕರಿದ್ರು, ಆದ್ರೆ ಯೋಧ ಮಾತ್ರ ಇರಲಿಲ್ಲ. ತುಂಬಾ ಸಣ್ಣ ಮನೆ. ದೈವ ಪುರುಷ ಬಾಬಾ ಅವರು ನಮ್ಮ ಮನೆಗೆ ಬಂದಿದ್ದಾರೆ ಅಂತ ತಿಳಿದು ತುಂಬಾ ಅಂದ್ರೆ ತುಂಬಾ ಖುಷಿಪಟ್ಟ ವೃದ್ಧ ದಂಪತಿಗಳು, ನಾನು ಎಲ್ಲೋ ಹೊರಟಿದ್ದೆ, ನಿಮ್ಮ ಮನೆ ಕಾಣಿಸಿತು, ಹಾಗಾಗಿ ಬಂದೆ. ಇವತ್ತು ಇಲ್ಲೇ ಮಲಗೆದ್ದು ಬೆಳಗ್ಗೆ ಆದ ತಕ್ಷಣ ಹೋಗ್ತೇನೆ. ನನಗೆ ಅಂತ ಬೇರೆ ಏನು ಕಷ್ಟಗಳನ್ನು ನೀವು ತಗೋಬೇಡಿ. ಮನೆಯಲ್ಲಿ ತಿನ್ನೋದಕ್ಕೆ ಏನು ಉಳಿದಿದೆನೋ ಅದೇ ಕೊಡಿ, ಅದನ್ನೇ ತಿಂದು ಮಲಗುತ್ತೇನೆ ಅಂತ ಬಾಬಾ ವೃದ್ಧ ದಂಪತಿಗೆ ಹೇಳ್ತಾರೆ. ಮನೆಯಲ್ಲಿ ಇದ್ದ ಒಂದು ಇಡೀ ಅಕ್ಕಿಯನ್ನು ಬೇಯಿಸಿ ಅನ್ನ ಮಾಡಿ ಬಾಬಾ ಅವರಿಗೆ ಕೊಡ್ತಾರೆ. ಬಾಬಾ ಅದನ್ನು ತಿಂದು ಮಲಗ್ತಾರೆ.
ನಂತರ ಬೆಳಗ್ಗೆ ಆಗುತ್ತೆ. ವೃದ್ಧ ದಂಪತಿ ಬೆಳಗ್ಗೆ ಎದ್ದು ಬಾಬಾ ಅವರನ್ನು ಇಡೀ ಮನೆ ತುಂಬ ಹುಡುಕ್ತಾರೆ. ಆದರೆ ಬಾಬಾ ಎಲ್ಲೂ ಕಾಣೋದಿಲ್ಲ. ನೀಮ್ ಕರೋಲಿ ಬಾಬಾ ಅವರು ಬೆಳಗ್ಗೆ ಬೇಗ ಎದ್ದು ಹೊರಟು ಹೋಗಿದ್ದಾರೆ ಅಂತ ಅಂದುಕೊಂಡು ನೀರು ಕುಡಿಯೋದಕ್ಕೆ ವೃದ್ಧ ದಂಪತಿ ಅಡಿಗೆ ಮನೆಗೆ ಹೋಗ್ತಾರೆ. ಅಡಿಗೆ ಮನೆಯ ದೃಶ್ಯ ನೋಡಿದ ವೃದ್ಧ ದಂಪತಿಗಳು ತಲೆ ತಿರುಗಿ ಬೀಳ್ತಾರೆ. ಯಾಕಪ್ಪ ಅಂದರೆ ಈ ವೃದ್ಧ ದಂಪತಿಗಳು ಇಷ್ಟೊಂದು ದವಸ ಧಾನ್ಯ ಮನೆಯಲ್ಲಿ ತುಂಬಿರೋದನ್ನ ಜೀವನದಲ್ಲೇ ನೋಡಿರಲಿಲ್ಲ. ಇಡೀ ಒಂದು ನಗರದ ಜನರು ಈ ಪವಾಡವನ್ನು ತಮ್ಮ ಕಣ್ಣಾರೆ ಬಂದು ನೋಡುತ್ತಾರೆ. ನಂತರ ಈ ದವಸ ಧಾನ್ಯವನ್ನು ಪ್ರಸಾದದ ರೂಪದಲ್ಲಿ ಇಡೀ ನಗರದ ಜನತೆಗೆ ಹಂಚಲಾಗುತ್ತೆ. ಒಂದು ದಿನದಲ್ಲಿ ಬರೋಬ್ಬರಿ 15,000 ರಿಂದ 20,000 ರಾಮನಾಮ ಜಪ ಜಪಿಸುತ್ತಾ ಇದ್ರು ನೀಮ್ ಕರೋಲಿ ಬಾಬಾ ಅವರು. ಸ್ನೇಹಿತರೆ, ಒಂದು ಮುಖ್ಯವಾದ ವಿಚಾರವನ್ನು ಗಮನಿಸಬೇಕಾಗಿರೋದು ಏನಪ್ಪಾ ಅಂದ್ರೆ, ಪ್ರತಿದಿನ 15,000 ರಿಂದ 20,000 ರಾಮನಾಮ ಜಪಿಸುವ ಶಕ್ತಿ ಇರೋದು ಕೇವಲ ಹನುಮಂತ ದೇವರಿಗೆ ಮಾತ್ರ. ಹಾಗಾಗಿ ನೀಮ್ ಕರೋಲಿ ಬಾಬಾ ಅವರನ್ನು ಆಧುನಿಕ ಹನುಮಂತ ದೇವರು ಅಂತ ಪೂಜೆ ಮಾಡಲಾಗುತ್ತೆ. 11 ಸೆಪ್ಟೆಂಬರ್ 1973 ವೃಂದಾವನಲ್ಲಿ ಒಂದು ಮರದ ಕೆಳಗೆ ಕುತ್ಕೊಂಡ ಬಾಬಾ ಅವರು ತಪಸ್ಸು ಮಾಡುತ್ತಲೇ ತಮ್ಮ ಪ್ರಾಣವನ್ನು ಬಿಡ್ತಾರೆ. ನೀಮ್ ಕರೋಲಿ ಬಾಬಾ ಅವರ ಸಮಾಧಿ ಉತ್ತರ ಪ್ರದೇಶದ ವೃಂದಾವನ್ ನಗರದಲ್ಲಿ ಇದೆ. ಎಲ್ಲ ಭಕ್ತಾದಿಗಳೇ ಸೇರಿಕೊಂಡು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಕಳೆದ 2 ತಿಂಗಳಿಂದ ಇವರ ಹೆಸರು ತುಂಬಾ ಪ್ರಸಿದ್ಧಿ ಆಗ್ತಾ ಇದೆ. ಇವರ ಬಳಿ ಹೋಗಿ ಬೇಡಿಕೊಂಡರೆ ಯಾವುದೇ ಸಮಸ್ಯೆ ಇದ್ದರೂ ಅತಿ ವೇಗವಾಗಿ ನಿವಾರಣೆ ಆಗುತ್ತಾ ಇದೆ. ಯಾವುದೇ ಕಷ್ಟ ಇದ್ದರೂ ಸಾಕು, ಅವರ ಫೋಟೋವನ್ನು ನೋಡಿ ರಾಮನಾಮ ಜಪ ಮಾಡಿದರೆ ಸಾಕು, ಖಂಡಿತವಾಗಿಯೂ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಸ್ವತಃ ನೀಮ್ ಕರೋಲಿ ಬಾಬಾ ಅವರ ಭಕ್ತರೇ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಹನುಮಂತ ದೇವರ ಮತ್ತೊಂದು ಅವತಾರ ಅಂತಾನೆ ಹೇಳಲಾಗಿರುವ ನೀಮ್ ಕರೋಲಿ ಬಾಬಾ ಅವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.